ಓಂ ನಮೋ ರಾಮೇಶ್ವರಾಯ ನಮಃ. ಸ್ನೇಹಿತರೆ ನಮಸ್ಕಾರ. ರಾಮೇಶ್ವರ ಜ್ಯೋತಿರ್ಲಿಂಗ ಇದು ತಮಿಳುನಾಡಿನ ರಾಮೇಶ್ವರದ ದ್ವೀಪದಲ್ಲಿ ನೆಲೆಗೊಂಡಿರುವ ಪರಶಿವನ ಜ್ಯೋತಿರ್ಲಿಂಗ. 12 ಜ್ಯೋತಿರ್ಲಿಂಗಗಳಲ್ಲಿ ಕಾಶಿಯಷ್ಟೇ ಪವಿತ್ರವಾದ ಜ್ಯೋತಿರ್ಲಿಂಗವೆಂದರೆ ಶ್ರೀ ರಾಮೇಶ್ವರ ಜ್ಯೋತಿರ್ಲಿಂಗ. ಈ ಜ್ಯೋತಿರ್ಲಿಂಗವು ನಮ್ಮ ರಾಮಾಯಣ ಕಥೆಯೊಂದಿಗೆ ಜೋಡಿಸಲ್ಪಟ್ಟಿದೆ. ಅಂದರೆ ಶ್ರೀರಾಮನು ಸ್ವತಃ ತನ್ನ ಕೈಯಿಂದ ನಿರ್ಮಿಸಿದ ಲಿಂಗವೇ ಈ ಜ್ಯೋತಿರ್ಲಿಂಗವಾಗಿದೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಶ್ರೀ ರಾಮೇಶ್ವರಂನಲ್ಲಿರುವ ಈ ರಾಮನಾಥ ಮಂದಿರ ಮುಖ್ಯ ದೇವತೆ ಶ್ರೀ ರಾಮೇಶ್ವರ ಜ್ಯೋತಿರ್ಲಿಂಗ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಇದು ತಮಿಳುನಾಡಿನ ರಾಮೇಶ್ವರಂನಲ್ಲಿದ್ದು ಈ ಜ್ಯೋತಿರ್ಲಿಂಗವು ಕಾಶಿಯ ವಿಶ್ವನಾಥ ಜ್ಯೋತಿರ್ಲಿಂಗದಷ್ಟೇ ಪವಿತ್ರವಾಗಿದ್ದು, ಕಾಶಿಯನ್ನು ದರ್ಶಿಸಿದವರು ರಾಮೇಶ್ವರಂವನ್ನು ಜೀವನದಲ್ಲೂ ಒಮ್ಮೆಯಾದರೂ ನೋಡಬೇಕೆಂಬ ಗಾದೆಯೂ ಕೂಡ ಇದೆಯಂತೆ. ಶ್ರೀರಾಮಚಂದ್ರ ರಾವಣನ ಜೊತೆ ಯುದ್ಧ ಮಾಡಿದಾಗ ಯಾವುದೇ ಪಾಪಗಳು ಆದರೂ ಸಹ ಅವುಗಳಿಂದ ಮುಕ್ತಿ ಕೊಡಬೇಕೆಂದು ಪ್ರಾರ್ಥಿಸಿ ಶಿವನನ್ನು ಪೂಜೆ ಮಾಡಿದ ಎಂಬುದಾಗಿ ಪ್ರತೀತಿ ಇದೆ. ಶಿವನನ್ನು ಇಲ್ಲಿ ರಾಮನಾಥೇಶ್ವರನಾಗಿ ಪೂಜಿಸಲಾಗುತ್ತದೆ. ಅಂದರೆ ಶಿವ ಮತ್ತು ರಾಮನ ಮಿಲನದ ಲಿಂಗ ಎಂಬುದಾಗಿ ಅರ್ಥ. ರಾಮೇಶ್ವರದ ರಾಮನಾಥೇಶ್ವರ ಮತ್ತು ಕಾಶಿಯ ವಿಶ್ವನಾಥರನ್ನು ಜೀವನದಲ್ಲಿ ಒಮ್ಮೆಯಾದರೂ ದರ್ಶನ ಮಾಡಬೇಕೆಂದು ಹೇಳಲಾಗುತ್ತದೆ. ಇವೆರಡು ಹಿಂದೂಗಳ ಅತ್ಯಂತ ಪವಿತ್ರ ಸ್ಥಳಗಳಾಗಿವೆ. ರಾಮನಾಥೇಶ್ವರದ ಮಂದಿರವನ್ನು ಪಾಂಡ್ಯ ರಾಜರು ನಿರ್ಮಿಸಿದರೆಂದು ಹೇಳಲಾಗುತ್ತದೆ. ಸೇತುಪತಿ ಸಾಮ್ರಾಜ್ಯದ ರಾಜರ ಮಂದಿರ ಸೇವೆಯನ್ನು ಕೂಡ ತುಂಬ ಶ್ರದ್ಧೆಯಿಂದ ಮಾಡುತ್ತಿದ್ದರು. ಅಲ್ಲದೆ ಇನ್ನೂ ಅನೇಕ ಮಂದಿರಗಳನ್ನು ಇದನ್ನು ಕಟ್ಟಿಸಿದರು ಎಂಬುದಾಗಿ ಉಲ್ಲೇಖವಿದೆ. ಉತ್ತರದಲ್ಲಿ ಬದ್ರಿನಾಥ, ಪೂರ್ವದಲ್ಲಿ ಪುರಿ ಜಗನ್ನಾಥ, ಪಶ್ಚಿಮದಲ್ಲಿ ದ್ವಾರಕನಾಥ, ದಕ್ಷಿಣದಲ್ಲಿ ಶ್ರೀರಾಮನಾಥ ಅಥವಾ ರಾಮೇಶ್ವರ ಜ್ಯೋತಿರ್ಲಿಂಗ. ಇವು ಭಾರತದ 4 ಪವಿತ್ರ ಕ್ಷೇತ್ರಗಳು ಎಂಬುದಾಗಿ ಹೆಸರಿಸಲಾಗಿದೆ. ಉಳಿದ 3 ಕ್ಷೇತ್ರಗಳು ಶ್ರೀ ನಾರಾಯಣನ ಪೀಠಗಳಾದರೆ ರಾಮೇಶ್ವರ ಈಶ್ವರನ ಸ್ವರೂಪದ ಶ್ರೀ ಜ್ಯೋತಿರ್ಲಿಂಗವಾಗಿದೆ. ಶ್ರೀರಾಮ ಮತ್ತು ಈಶ್ವರರ ಐಕ್ಯತೆಯ ರೂಪವಾಗಿರುವುದೇ ಶ್ರೀ ರಾಮೇಶ್ವರ ಜ್ಯೋತಿರ್ಲಿಂಗವಾಗಿದೆ. ಶ್ರೀ ರಾಮೇಶ್ವರ ದೇವಾಲಯವು ಭಾರತದ ಅತಿ ದೊಡ್ಡ ದೇವಾಲಯವೆಂದು ಹೆಸರು ಪಡೆದುಕೊಂಡಿದೆ. 1000 ಕಂಬಗಳಿವೆ ಈ ದೇವಾಲಯದಲ್ಲಿ ಎಂದು ಹೇಳಲಾಗಿದೆ. ದೇವಾಲಯದಲ್ಲಿ ಅಪೂರ್ವ ಕೆತ್ತನೆಯ ಭವ್ಯ ಕಂಬಗಳಿರುವುದು ಪ್ರಕಾರ ನೋಡಲು ಬಹಳ ತುಂಬ ಚೆನ್ನಾಗಿದೆ. ಹೊರ ಮತ್ತು ಒಳ ಆವರಣಗಳಲ್ಲಿ 24 ತೀರ್ಥಗಳಿವೆ. ಮೊದಲು ಸಮುದ್ರ ಸ್ನಾನ ಮಾಡಿ ಬರಬೇಕು. ಈ ರಾಮೇಶ್ವರ ದೇವಾಲಯವು ಬಂಗಾಳ ಕೊಲ್ಲಿಯ ಸಮುದ್ರ ತಟದಲ್ಲಿದೆ. ಭಕ್ತರು ಈ ಬಂಗಾಳ ಕೊಲ್ಲಿಯ ಸಮುದ್ರದಲ್ಲಿ ಸ್ನಾನ ಮಾಡಿ ಸಮುದ್ರದಲ್ಲಿ ಸಂಕಲ್ಪ ಮಾಡಿಸಲು ತಿಥಿ ಕರ್ಮ ಕೂಡ ಮಾಡಬಹುದಾಗಿದೆ. ಸಮುದ್ರ ಸ್ನಾನದ ನಂತರ ದೇವಾಲಯದ ಸುತ್ತ ಇರುವ 24 ತೀರ್ಥಗಳಿಗೆ ಬಂದು ಸ್ನಾನ ಮಾಡಿ ಇಡೀ ಮಂದಿರ ಪ್ರದಕ್ಷಿಣೆಯ ಜೊತೆಗೆ ಸ್ನಾನವೂ ಆಗುತ್ತದೆ. ನಂತರ ದೇವರ ದರ್ಶನ ಮತ್ತು ಪೂಜೆಗೆ ಹೋಗಬೇಕಂತೆ. ಶ್ರೀ ರಾಮೇಶ್ವರ ಜ್ಯೋತಿರ್ಲಿಂಗದ ಪುರಾಣ ಕಥೆ ಎಂದರೆ, ಶ್ರೀರಾಮಚಂದ್ರ ಪ್ರಭುವು ರಾವಣನನ್ನು ಯುದ್ಧ ಮಾಡುವುದಕ್ಕಾಗಿ ಸೇತುವೆಯನ್ನು ಕಟ್ಟುವ ಮೊದಲು ಶಿವನನ್ನು ಪೂಜಿಸಲು ಬಯಸಿದನಂತೆ. ಆಂಜನೇಯನು ಶಿವಲಿಂಗವನ್ನು ತರಲು ಕೈಲಾಸಕ್ಕೆ ಹೋದನಂತೆ. ಆಂಜನೇಯ ಬರುವುದು ತಡವಾಗಿದ್ದರಿಂದ ಶ್ರೀರಾಮನು ಮರಳಿನಿಂದ ಲಿಂಗವನ್ನು ನಿರ್ಮಿಸಿ ಪೂಜೆ ಮಾಡಿದ್ದನಂತೆ. ಆದ್ದರಿಂದಲೇ ಈ ಲಿಂಗಕ್ಕೆ ಶ್ರೀರಾಮೇಶ್ವರ ಎಂಬುದಾಗಿ ಹೆಸರು ಬಂದಿದೆಯಂತೆ. ಇದು ಮುಂದೆ ಜ್ಯೋತಿರ್ಲಿಂಗವಾಗಿ ರೂಪುಗೊಂಡಿದೆ. ಇತ್ತ ಆಂಜನೇಯ ಕೈಲಾಸದಿಂದ ತಂದ ಲಿಂಗವನ್ನು ಸಹ ಅಲ್ಲೇ ಪ್ರತಿಷ್ಠಾಪನೆ ಮಾಡಲಾಗಿದೆಯಂತೆ. ಬೆಳಿಗ್ಗೆ 4 ಗಂಟೆಗೆ ಭಕ್ತರಿಗೆ ಸ್ಫಟಿಕಲಿಂಗ ದರ್ಶನ ಸಿಗುತ್ತದೆ. ಗರ್ಭಗುಡಿಯಲ್ಲಿರುವ ಜ್ಯೋತಿರ್ಲಿಂಗಕ್ಕೆ ಅರ್ಚಕರೇ ಪೂಜೆ ಮಾಡಿಕೊಡುತ್ತಾರಂತೆ. ಪೂಜಾ ಸಾಮಗ್ರಿಗಳೆಲ್ಲ ದೇವಾಲಯದ ಆಲಯಗಳಲ್ಲಿ ದೊರೆಯುತ್ತದೆ. ಉತ್ತರದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಂದ ತುಂಬಿಕೊಂಡು ಬಂದ ಗಂಗಾಜಲವನ್ನು ಇಲ್ಲಿ ಶ್ರೀರಾಮೇಶ್ವರನಿಗೆ ಅಭಿಷೇಕ ಮಾಡಿಸುತ್ತಾರಂತೆ. ಹೀಗೆ ಮಾಡಿದರೆ ಅವರ ಮಾಡಿದಂಥ ಪಾಪ ಕರ್ಮಗಳೆಲ್ಲ ಕಳೆದು ಹೋಗು ಎಂಬ ಪ್ರತೀತಿ ಇದೆ. ಇಲ್ಲಿ ಶ್ರೀ ರಾಮೇಶ್ವರ ಜ್ಯೋತಿರ್ಲಿಂಗದ ಜೊತೆಗೆ ವಿಶಾಲಾಕ್ಷಿ ಮಂದಿರ, ಪಾರ್ವತಿ ಮಂದಿರ ಮತ್ತು ಇತರ ದೇವತೆಗಳ ಮಂದಿರಗಳಿವೆ. ಹಾಗೆಯೇ ಆಂಜನೇಯನು ಕೈಲಾಸದಿಂದ ತಂದ ಶಿವಲಿಂಗವನ್ನು ಸಹ ಇಲ್ಲಿ ಸ್ಥಾಪಿಸಲಾಗಿದೆ. ದೇವಾಲಯದ ಮೂಲೆ ಮೂಲೆಗಳು ಶಿವಲಿಂಗಗಳಿಂದ ತುಂಬಿದೆಯಂತೆ. ಗರ್ಭಗುಡಿಯು ನಂದಿಯ ವಿಗ್ರಹ ಬಹಳ ಭವ್ಯವಾಗಿದೆ. ಸುಮಾರು 13 ಅಡಿ ಎತ್ತರ ಇರುವ ನಂದಿಯನ್ನು ನೋಡಲು ಬಹಳ ಸಂತೋಷವಾಗುತ್ತದೆ. ಮಂದಿರದ 4 ದ್ವಾರಗಳು ಮೇಲೆ ಎತ್ತರವಾದ ರಾಜಗೋಪುರಗಳಿವೆ. ದೇವಾಲಯ ಬಹಳ ಪುರಾತನವಾದದ್ದು, ಕಲಾಪೂರ್ಣ ಕೆತ್ತನೆಯಿಂದ ಕೂಡಿದೆ. ಹಾಗೆ ಸಮೀಪದಲ್ಲೇ ಅಗಸ್ತ್ಯರ ಆಶ್ರಮ, ಸಂಜೀವಿನಿ ಪರ್ವತವೂ ಕೂಡ ಇದೆ. ಈಗ ಇಲ್ಲವಾದರೂ ಅದರ ಅವಶೇಷಗಳನ್ನು ಸಹ ನೋಡಬಹುದಂತೆ. ಗಂಗಾಜಲವನ್ನು ಕಾಶಿಯಿಂದ ತಂದು ಇಲ್ಲಿ ಪೂಜೆ ಮಾಡಿಸಿ ಅಭಿಷೇಕ ಮಾಡಿಸಿದಂತೆ ಕೆಲವು ಭಕ್ತರು ಇಲ್ಲಿಂದ ಸಮುದ್ರ ನೀರನ್ನು ತೆಗೆದುಕೊಂಡು ಪುನಃ ಕಾಶಿಗೆ ಹೋಗಿ ಶ್ರೀ ವಿಶ್ವೇಶ್ವರನಿಗೆ ಅಭಿಷೇಕ ಮಾಡಿಸುತ್ತಾರಂತೆ. ಸ್ನೇಹಿತರೆ, ಇನ್ನೊಂದು ಪುರಾಣ ಕಥೆಯ ಪ್ರಕಾರ ಶ್ರೀರಾಮನು ಇಲ್ಲಿ ಸಮುದ್ರ ತೀರದಲ್ಲಿ ನೀರು ಕುಡಿದಿದ್ದರಂತೆ. ಅದೇ ಸಮಯಕ್ಕೆ ನೀವು ನನ್ನನ್ನು ಪೂಜಿಸದೆ ನೀರನ್ನು ಕುಡಿದಿದ್ದೀರಿ ಎಂಬ ಅಶರೀರವಾಣಿ ಕೇಳಿಸಿದಂತೆ. ಇದನ್ನು ಕೇಳಿದ ಭಗವಾನ್ ಶ್ರೀರಾಮನು ಮರಳಿನಲ್ಲಿ ಲಿಂಗವನ್ನು ಮಾಡಿ ಅದನ್ನು ಪೂಜಿಸಿ ರಾವಣನನ್ನು ಸೋಲಿಸಲು ಶಕ್ತಿ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡರಂತೆ. ಶಿವನು ಶ್ರೀರಾಮನನ್ನು ಆಶೀರ್ವದಿಸಿ ನಂತರ ಅದೇ ಸ್ಥಳದಲ್ಲಿ ಜ್ಯೋತಿರ್ಲಿಂಗವಾಗಿ ಮಾರ್ಪಟ್ಟು ಅದನ್ನು ಈಗ ರಾಮನಿಂದ ರೂಪಿಸಿದ ಲಿಂಗವಾದ್ದರಿಂದ ಶ್ರೀ ರಾಮೇಶ್ವರ ಜ್ಯೋತಿರ್ಲಿಂಗವೆಂದು ಕರೆಯಲಾಗುತ್ತದೆಯಂತೆ. ಅಷ್ಟೇ ಅಲ್ಲದೆ ಯುದ್ಧ ಮುಗಿದ ನಂತರ ಶ್ರೀರಾಮನು ಈ ಜ್ಯೋತಿರ್ಲಿಂಗದಲ್ಲೇ, ಅಂದರೆ ರಾಮೇಶ್ವರದ ಜ್ಯೋತಿರ್ಲಿಂಗದಲ್ಲಿ ತನ್ನ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡನಂತೆ. ಅಂದರೆ ಪಾಪಗಳನ್ನು ಇಲ್ಲಿ ನಿವಾರಣೆ ಮಾಡಿಕೊಂಡು ಮತ್ತೆ ಅಯೋಧ್ಯೆಗೆ ಮರಳಿದನು ಎಂಬುದಾಗಿ ಉಲ್ಲೇಖವಿದೆ. ಸ್ನೇಹಿತರೆ, ಹೀಗೆ ಶ್ರೀರಾಮನಿಂದ ನಿರ್ಮಾಣಗೊಂಡಂಥ ಶಿವನ ಜ್ಯೋತಿರ್ಲಿಂಗದಲ್ಲಿ ರಾಮೇಶ್ವರ ಅತ್ಯಂತ ಪ್ರಮುಖವಾದ ಜ್ಯೋತಿರ್ಲಿಂಗವಾಗಿ ತನ್ನ ಭಕ್ತರನ್ನು ಸಲಹುತ್ತಾ ಬಂದಿದ್ದಾನೆ. ಅವರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಿ ಶ್ರೀರಾಮೇಶನು ದಕ್ಷಿಣದಲ್ಲಿ ಜ್ಯೋತಿರ್ಲಿಂಗವಾಗಿ ನೆಲೆಗೊಂಡಿದ್ದಾನೆ. ಹಾಗೂ ಈ ಜ್ಯೋತಿರ್ಲಿಂಗಕ್ಕೂ ನಮ್ಮ ರಾಮಾಯಣ ಕಥೆಗೂ ಸಂಬಂಧವಿದೆ. ಶ್ರೀರಾಮ ಹಾಗೂ ಪರಮೇಶ್ವರನ ಒಂದೇ ಐಕ್ಯತೆಯಿಂದ ನಿರ್ಮಾಣಗೊಂಡ ಜ್ಯೋತಿರ್ಲಿಂಗ ಎಂಬುದಾಗಿ ಕರೆಯಲಾಗುತ್ತದೆ. ಹಾಗೆ ಈ ಪುರಾಣಗಳ ಪ್ರಕಾರ ಕಾಶಿಯನ್ನು ದರ್ಶಿಸುವವರು ರಾಮೇಶ್ವರವನ್ನು ದರ್ಶಿಸಲೇಬೇಕಂತೆ. ಜೀವನದಲ್ಲಿ ಹಿಂದೂ ಆದವನು ಒಮ್ಮೆಯಾದರೂ ಕಾಶಿ ರಾಮೇಶ್ವರಗಳನ್ನು ದರ್ಶಿಸಬೇಕೆಂದು ಪುಣ್ಯ ಪಡೆದುಕೊಳ್ಳಬೇಕು ಹಾಗೂ ತಮ್ಮ ಪಾಪಗಳನ್ನು ಕಳೆದುಕೊಳ್ಳಬೇಕು ಎಂಬುದಾಗಿ ಉಲ್ಲೇಖವಿದೆ. ಸ್ನೇಹಿತರೆ, ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಮಹಾದೇವನ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಶ್ರೀ ರಾಮೇಶ್ವರಂನ ಕೃಪೆ ಸದಾ ನಿಮ್ಮ ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಹೇಳುತ್ತಾ ಶ್ರೀ ರಾಮೇಶ್ವರ ಜ್ಯೋತಿರ್ಲಿಂಗದ ಕಥೆ ಇಲ್ಲಿಗೆ ಮುಕ್ತಾಯವಾಯಿತು. ಮತ್ತೆ ನಿಮಗೆ ಇದೇ ರೀತಿಯ ಒಂದು ಉತ್ತಮ ಕಥೆಯೊಂದಿಗೆ ಬರುತ್ತೇನೆ. ಅಲ್ಲಿವರೆಗೆ ನನ್ನ ಧನ್ಯವಾದಗಳು ಸ್ನೇಹಿತರೆ.